ಎಂ ಸಿ ಸುಧಾಕರ್ ಅವರ ಅಣ್ಣ ಅವರು ಪಾಪ ಎಂ ಸಿ ಬಾಲಾಜಿಯವರು ಇಪ್ಪತ್ತೈದು ವರ್ಷಗಳ ಹಿಂದೆ ಚಿಂತಾಮಣಿ ಬಿಟ್ಟು ರಾಜಕೀಯ ಸನ್ಯಾಸಿಗಳಾಗಿ ಈ ಊರಿಗೆ ಬಿಟ್ಟು ಹೈದರಾಬಾದ್ ಹೋಗಿರೋಂಥ ಪುಣ್ಯಾತ್ಮ ಇವಾಗ ದಿಢೀರಾಗಿ ಬಂದು ಮಿನಿಸ್ಟರ್ ಆಗಿಬಿಟ್ಟ ಮೇಲೆ ತಮ್ಮ ಬ್ರ್ಯಾಂಡ್ ಚಿಂತಾಮಣಿ ಮಾಡೋಕ್ಕೆ ಬಂದಿದ್ದಾರೆ ಪಾಪ. ಇದೇ ಬಾಲಾಜಿ ಹೈದ್ರಾಬಾದ್ಗೆ ಹೋಗೋಕೆ ಮುಂಚೆ ಈ ಹುಲ್ಲು ಬನ್ನಿ ಖರಾಬ್ ಅಂತ ಸರ್ಕಾರಿ ಜಮೀನನ್ನ ಮಾರಿಕೊಂಡು ದುಡ್ಡು ಮಾಡಿಕೊಂಡು ಆ ಕಡೆ ಹೋಗಿರೋಂಥ ಪುಣ್ಯಾತ್ಮ. ಸರ್ಕಾರ ಆಸ್ತಿನ ಸರ್ಕಾರ ನೌಕರಿಗೆ ಮಾರುವಂಥ ಇಂಥ ಮುಟ್ಟಾಳರು ಇಡೀ ಭಾರತ ದೇಶದಲ್ಲಿ ಯಾರಿಲ್ಲ. ಸರ್ಕಾರ ಆಸ್ತಿಗಳನ್ನ ಸರ್ಕಾರಿ ನೌಕರಿಗೆ ಮಾರೋದು, ಸರ್ಕಾರಿ ಜಾಗಗಳನ್ನು ಸರ್ಕಾರಕ್ಕೆ ನೀಡಿ ಬಾಡಿಗೆ ಪಡೆಯೋದು, ಇಂಥ ಪುಣ್ಯಾತ್ಮ ಇವರು. ಮತ್ತು ಈ ರೀತಿ ಮಾಡ್ಕೊಂಡು ಬಂದಿರೋಂಥ ಪುಣ್ಯಾತ್ಮರು ಇವ್ರ ತಂದೆಗೆ ಹುಟ್ಟಹಬ್ಬಕ್ಕೆ ರಕ್ತದಾನ ಶಿಬಿರ ಮಾಡ್ತಾರೆ ಪಾಪ. ನಾವು ನಮ್ಮ ತಂದೆ ತಾಯಿಯನ್ನು ಅಕಸ್ಮಾತ್ ನಮ್ಗೆ ಗೊತ್ತಿಲ್ಲದೆ ತಪ್ಪು ಮಾಡಿದ್ರೆ ಅವ್ರ ಋಣ ತೀರಿಸ್ಕೋಬೇಕಾದ್ರೆ ಅವ್ರು ಮಾಡಿರೋ ತಪ್ಪುಗಳನ್ನ ನಾವು ಸರಿಪಡಿಸ್ ಸರಿಪಡಿಸ್ಕೋಬೇಕು ಮಾನವರಾಗಿದ್ದರೆ. ಇವ್ರ ತಾಯಿ ಬಂದು ಸರ್ವೆ ನಂಬರ್ ತೊಂಬತ್ನಾಲ್ಕು ಸರ್ಕಾರಿ ಖರಾಬ್ ಜಾಗದಲ್ಲಿ ಗೋಡನ್ ಬಾಡಿಗೆ ಪಡೀತಾರೆ. ಇವ್ರ ತಂದೆನೂ ಗೋಡನ್ ಬಾಡಿಗೆ ಪಡೀತಾರೆ. ಈ ಇದರಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಪಾಪ ಪುಣ್ಯಾತ್ಮರು ಗ್ರ್ಯಾಜುಯೇಷನ್ ಆಗಿರೋಂಥವ್ರು ಅವ್ರ ಋಣ ತೀರಿಸ್ಕೋಬೇಕಂದ್ರೆ ರಕ್ತದಾನ ಶಿಬಿರ ಮಾಡೋಕ್ಕೆ ಮುಂಚೆ ಆ ಬಾಡಿಗೆ ಏನು ಪಡೆದಿದ್ದಾರೆ ಸರ್ಕಾರದಿಂದ, ಆ ಸರ್ಕಾರಕ್ಕೆ ಬಾಡಿಗೆ ವಾಪಸ್ ಕೊಟ್ಟು ರಕ್ತದಾನ ಶಿಬಿರ, ಬರ್ತ್ಡೇ ಇವೆಲ್ಲ ಮಾಡಬೇಕಾಗಿತ್ತು. ಪಾಪ ಪುಣ್ಯಾತ್ಮಗೆ ಇವೆಲ್ಲ ಗೊತ್ತಿಲ್ಲ, ರಾಜಕೀಯ ಪ್ರಜ್ಞೆ ಇಲ್ದಿರ ಇಷ್ಟು ಪ್ರಕಾರ ಇಷ್ಟು ಬಂದಿದ್ದೆಲ್ಲ ಮಾತಾಡ್ತಾರೆ. ನಾವು ಅಲ್ಲಿ ಓಡಿಸ್ಬಿಡ್ತಾ ಇದ್ವಿ, ಇಲ್ಲಿ ಓಡಿಸ್ಬಿಡ್ತಾ ಇದ್ವಿ. ಅಲ್ಲ, ಸರ್ಕಾರಿ ಜಮೀನು, ಸರ್ಕಾರಿ ಸ್ಮಶಾನನ ಇಡೀ ಭಾರತ ದೇಶದಲ್ಲಿ ಯಾರು ಮಾರಿರೋ ಚರಿತ್ರೆ ಇಲ್ಲ. ಇವರು ಮಾಡ್ತಾರೆ. ಎಂ ಸಿ ಆಂಜನೇಯ ರೆಡ್ಡಿ ಅವ್ರ ತಮ್ಮನಿಗೆ ಮಾರೋದು, ಎಂ ನಾರಾಯಣ ರೆಡ್ಡಿ. ಎಲ್ಲನ ಕೇಳಿದ್ದೀರಾ? ದಾಖಲೆ ಕೊಡ್ತೀನಿ, ಇಲ್ಲ ನನ್ನ ಮೇಲೆ ಒಂದು ಡೆಫರ್ಮೆಸ್ ಕೇಸ್ ಹಾಕಲಿ ಪರವಾಗಿಲ್ಲ, ಅದಕ್ಕೇನು ಬೇಕು ಫೇಸ್ ಮಾಡಿ ರೆಡಿ ಆಗಿದ್ದೀನಿ. ಇಂಥ ಸ್ಮಶಾನ ಜಾಗ ಮಾರ್ಕೊಡುವಂಥ ಫ್ಯಾಮಿಲಿ ಎಲ್ಲೂ ಸಿಗಲ್ಲ. ಇವರು ಬ್ರ್ಯಾಂಡ್ ಚಿಂತಾಮಣಿ ಮಾಡೋ ಅಂಥವ್ರು ಪಾಪ. ಇನ್ನು ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಜಾಸ್ತಿ ಇದೆ. ಸ್ಕೂಲ್ ಜಾಗಕ್ಕೆ ಇದಕ್ಕೆ ಚೌಡಡಿ ಪಾಪ ನಡೆಯೋಕ್ಕಾಗಲ್ಲ, ಸೈನ್ ಮಾಡೋಕ್ಕಾಗಲ್ಲ. ಸ್ಕೂಲ್ ಜಾಗನ, ಮಿಡ್ಲ್ ಸ್ಕೂಲ್ ಜಾಗ ಗಣಪತಿ ಸೇವಾ ಟ್ರಸ್ಟ್ ಮಾಡ್ಕೊಂಡಿದಾರಲ್ಲ, ಅಡ್ವರ್ಸ್ ಪೊಸಿಷನ್ ಮೇಲೆ ಇವಾಗ ಕೇಸ್ ಹಾಕ್ತಾರೆ ಒಂದು ವರ್ಷಕ್ಕೆ ಮುಂಚೆ. ಇದುವರೆಗೂ ಅದರಲ್ಲಿ ಬಾಡಿಗೆ ತಿಂತಾ ಇದ್ದಾರೆ ಸರ್ಕಾರಿ ಜಾಗದಿಂದ. ಸ್ಕೂಲಿಗೆ ಸಂಬಂಧಪಟ್ಟ ಮಿಡ್ಲ್ ಸ್ಕೂಲ್ ಜಾಗ ಅದು. ಒಂದು ಬಡ ಮಕ್ಕಳು ಬಟ್ಟೆಗಿಲ್ದಿರ ಆ ಸ್ಕೂಲಿಗೆ ಬರುವಂಥ ಒಂದು ಇದಕ್ಕೆ ಸಂಬಂಧಪಟ್ಟ ಜಾಗ ಅಂತ ಇವ್ರಿಗೆ ಕರುಣೆ ಇಲ್ಲ.
ಆ ಜಾಗದಿಂದ ಬಾಡಿಗೆ ಪಡೆದು ಕಾಂಪ್ಲೆಕ್ಸ್ ಕಟ್ಕೊಂಡು ಬ್ಯಾಂಕ್ಗಳು ನೀಡಿ ಅದು ಸ್ವಂತ ಮಾಡ್ಕೊಳ್ಳೋಕ್ಕೆ ಅದರ ಮೇಲೆ ಆಲ್ರೆಡಿ ರೀಜನಲ್ ಕಮಿಷನರು ಆಫೀಸಲ್ಲಿ ಕೇಸ್ ನಡೀತಾ ಇದೆ, ಹೈಕೋರ್ಟಲ್ಲೂ ಕೇಸ್ ನಡೀತಾ ಇದೆ. ಇವರು ಅಡ್ವರ್ಸ್ ಪೊಸಿಷನ್ಗೆ ಹಾಕ್ಕೊಂಡೆ ಇದನ್ನು ನಾವು ಅಷ್ಟು ಅರವತ್ತು ವರ್ಷದಿಂದ ನಾವು ಪರ್ಮಿಷನ್ ಇದ್ದೀವಿ, ಈ ಆಸ್ತಿ ನಮ್ಮದೇ, ನಮ್ಮನ್ನು ಯಾರೂ ಮಾತಾಡೋಕ್ಕಾಗಲ್ಲ, ಯಾರಿಗೂ ಅಧಿಕಾರ ಇಲ್ಲ, ಮಾತಾಡಿದವ್ರನ್ನ ಜೈಲಿಗೆ ಹಾಕ್ಬಿಡ್ತೀವಿ, ಸಾಯಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲೇ ಅವ್ರ ಭಾವನೆ ಇಟ್ಕೊಂಡು ಮಾತಾಡ್ತಾರೆ. ಇಂಥ ಒಂದು ಸೊತ್ತಿಗೆ ಪುಣ್ಯಾತ್ಮ ಇನ್ನೊಬ್ಬ ಇದ್ದಾನೆ, ಇಲ್ಲೇ ಬಂದಿರೋ ಕಮಿಷನು ಈ ಸೊತ್ತು ಮಾಡ್ತಾರೆ ಚೌಡ್ರೆಡ್ಡಿ ಹೆಸರಿಗೆ, ಸರ್ಕಾರಿ ಆಸ್ತಿನ ಚೌಡರೆಡ್ಡಿ ಹೆಸರಿಗೆ ಈ ಸೊತ್ತು ಮಾಡ್ತಾರೆ. ಇದೇ ಕಮಿಷನ್. ಇವನು ಬ್ರೋಕರ್ ಇಲ್ಲಿ. ಒಕ್ಕಲಿಗ ಸಂಘದ ಬಡ ಒಕ್ಕಲಿಗ ವಿದ್ಯಾರ್ಥಿಗಳಿಗೆ ಅವ್ರ ಕ್ಷೇಮಾಭಿವೃದ್ಧಿಗೋಸ್ಕರ ಅವ್ರಿಗೆ ಊಟ ವಸತಿ ನೀಡುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಸ್ವತಂತ್ರ ಬರೋಕ್ಕೆ ಮುಂಚೆ ನಲವತ್ತೊಂದರಲ್ಲೇ ಇವ್ರ ತಾತ ರಾಜಕೀಯ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಹಾಸ್ಟೆಲ್ ಮಾಡಿದ್ರು. ನಮ್ಮ ದಿವಂಗತ ವೈದ್ಯದಾಸರಣ್ಣ, ನಾರಾಯಣ ಸ್ವಾಮಿ ಅಂತವರು, ಮತ್ತು ತಳವಾರ ರಾಜಗೋಪಾಲ್ ಅವ್ರ ತಂದೆ ಸಿ ನಾರಾಯಣ ಸಿ ನಾರಾಯಣ ಅಂತವರು, ಇವರೆಲ್ಲ ಸೇರಿ ಮಾಡಿದಂಥ ಹಾಸ್ಟೆಲ್ ಅದು. ಅಂಥದ್ದನ್ನು ಲಪ್ಟಾಯಿಸಿ ಇವಾಗ ತೊಂಬತ್ತೆರಡರಲ್ಲಿ ಒಂದು ಟ್ರಸ್ಟ್, ಬೇರೆ ಒಂದು ಟ್ರಸ್ಟ್ ಮಾಡಿಕೊಂಡು ಅದನ್ನು ಇವಾಗ ಅನುಭವಿಸ್ತಾ ಇದೆ. ಬಾಡಿಗೆ ನೀಡಿ ಚೌಲ್ಟ್ರಿ ಮಾಡಿ ಅದನ್ನು ಎಮ್ ಸಿ ಆಂಜನೇಯ ಕಲ್ಯಾಣ ಮಂಟಪ. ಈ ಸ್ಕೂಲಲ್ಲಿ ಅಂಬೇಡ್ಕರ್ ವಿಗ್ರಹ ಇಟ್ಟರೆ ಪರ್ಮಿಷನ್ ಬೇಕು. ಈ ಎಮ್ ಸಿ ಆಂಜನೇಯ ಕಲ್ಯಾಣ ಮಂಟಪ ಅಂತ ಸರ್ಕಾರ ಆಸ್ತಿಗೆ ಎಸ್ ಇಡೋಕ್ಕೆ ಯಾರಿಗೂ ಪರ್ಮಿಷನ್ ಬೇಕಾಗಿಲ್ಲ. ಸರ್ಕಲ್ಗೆ ಎಮ್ ಸಿ ಆಂಜನೇಯ ವೃತ್ತ ಮಾಡೋಕ್ಕೆ ಯಾರಿಗೂ ಪರ್ಮಿಷನ್ ಬೇಕಾಗಿಲ್ಲ. ಇವ್ರು ಏನು ಬೇಕಾದ್ರೂ ಮಾಡ್ಬೋದು ಈ ತಾಲೂಕಲ್ಲಿ. ಅದನ್ನು ಒಕ್ಕಲಿಗ ಆಸ್ತಿ ಅದನ್ನು ಈ ಸೊತ್ತು ಮಾಡಿದೆ ಇದೇ ಕಮಿಷನ್ ಅವ್ರ ಹೆಸರಿಗೆ. ಇವಾಗ ಚೌಡೇಟಿ ಬೇಕಾದರೆ ನಿಮಗೆ ಮಾರ್ಬೋದು ನಾಳೆ ಬೆಳಗ್ಗೆ, ಈ ಸೊತ್ತಾಗಿದೆ. ಒಕ್ಕಲಿಗ ಆಸ್ತಿ ಮಾರ್ಬೋದು, ಈ ಕಡೆ ಗಣೇಶ ದೇವಸ್ಥಾನದ ಆಸ್ತಿ ಇದೆ ಅವ್ರ ಹೆಸರಿಗೆ ಆಗಿದೆ ಈ ಸೊತ್ತು, ಅದನ್ನು ಬೇಕಾದ್ರೆ ನಿಮಗೂ ಮಾರ್ಬೋದು ನಮಗೂ ಮಾರ್ಬೋದು ಅಂತ ಪವರ್ ಇದೆ. ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದ್ದು ಈ ರೀತಿ ಮಾಡಿದ್ದಾರೆ. ಇದೇ ಅಧಿಕಾರಿಗಳನ್ನೇನೋ ಮಾತಾಡಿದ್ರೆ ನಮ್ಮ ಸಾಹೇಬರು ಮೊದಲು ಏನೋ ಹೇಳಿದ್ರು, ಯಾವ ಒಬ್ಬ ಅಧಿಕಾರಿನ ಮುಟ್ಟಾಳ ಅಂತ ಹೇಳಿದ್ರೆ ನಾವು ಮುಟ್ಟಾಳ ಕೆಲಸ ಮಾಡಿದ್ರು ನಮ್ಮ ತಂದೆ ತಾಯಿ ಬೈತಾ ಇದ್ರು, ಏನೋ ಮುಟ್ಟಾಳ ನೀನು ಅಂತ ಮುಟ್ಟಾಳ ಕೆಲಸ ಮಾಡ್ತೀರಾ ಅಂತೇಳಿ. ಅಂತ ಮುಟ್ಟಾಳ ಕೆಲಸ ಯಾರು ಮಾಡಿದ್ರು ಮುಟ್ಟಾಳ ಕೆಲಸ ಮುಟ್ಟಾಳನಾಗೋದು. ಇವಾಗ ಅದ್ರ ಜೊತೆಗೆ ಇವನೊಬ್ಬ ಅಂದರೆ ಆ ಟೈಮಲ್ಲಿ ಪಾಪ ನಮ್ಮ ಕಮಿಷನರ್ ಚಲಪತಿ ಅವರು ಈ ಒಂದು ಅವಕಾಶ ತಗೊಂಡು ಇಡೀ ತಾಲೂಕಿನ ಒಂದು ನೌಕರನ್ನೆಲ್ಲ ಒಗ್ಗಟ್ಟು ಮಾಡಿ ಸ್ಟ್ರೈಕ್ ಮಾಡಿದ್ರು ವಿರುದ್ಧವಾಗಿ. ಮುಟ್ಟಾಳು ಮುಟ್ಟಾಳ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಇದಾಗೋಯ್ತು. ಇವಾಗ ಇನ್ನೂ ಇನ್ನೂ ದೊಡ್ಡ ಮುಟ್ಟಾಳ ಕೆಲಸ ಮಾಡಿದ್ದಾನೆ ಇದೇ ಕಮಿಷನ್. ಇವನೇನನ್ಬೇಕು ಈ ಕೆಲಸಕ್ಕೆ? ಈ ರೀತಿ ಇವರು ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಮೂರಲ್ಲ ಸರ್ಕಾರ ಆಸ್ತಿಗಳನ್ನ ಯಥೇಚ್ಛವಾಗಿ ತಿಂದಿರುವಂಥ ಕುಟುಂಬ ಅಂದರೆ ಇದು ಒಂದೇ ಇರೋದು ಭಾರತ ದೇಶದಲ್ಲಿ.
ಇವ್ರಿಗೆ ಮಾನ ಮರ್ಯಾದೆ ಇಲ್ಲ. ಇವ್ರು ಪ್ರೆಸ್ ಮೀಟ್ ಮಾಡೋ ಏನೋ ನಾವೇ ದೊಡ್ಡಿದ್ದು, ನಮ್ಗೆ ಬಿಟ್ಟು ಯಾರಿಲ್ಲ ಇಲ್ಲಿ. ಎಪ್ಪತ್ತು ವರ್ಷದಿಂದ ನಿಮ್ಮ ಅಧಿಕಾರದಲ್ಲಿ ಇದ್ರಲ್ಲಿ ಇಲ್ಲಿ ಸಿಂಗಪುರ್, ಜಪಾನ್, ಮಲೇಷ್ಯಾ, ಹಾಂಗ್ಕಾಂಗ್ ಆಗ್ಬೇಕಾಗಿದೆ ನೀವು. ಇನ್ನು ಇಲ್ಲಿ ಗತಿ ಇಲ್ಲ. ಒಬ್ಬರಿಗೆ ಸೈಟ್ ಕೊಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಇಷ್ಟೊಂದು ಇಷ್ಟು ದಿವಸಕ್ಕೆ ಇಪ್ಪತ್ತೈದು ಸಾವಿರ ಜನ ಸೈ ನಿವೇಶನಕ್ಕಾಗಿ, ಫ್ರೀ ಸೈ ನಿವೇಶನಕ್ಕಾಗಿ ಅರ್ಜಿ ಹಾಕೊಂಡಿದ್ದಾರೆ. ಎಪ್ಪತ್ತು ವರ್ಷದಿಂದ ಸೈ ನಿವೇಶನ ನೀಡಿಲ್ಲ ಇವರು. ಕೆ ಎಂ ಕೃಷ್ಣ ಕಾಲದಲ್ಲಿ ಒಂದಷ್ಟು ಒಂದು ಏಳ್ನೂರ ಆರುನೂರ ಏಳ್ನೂರು ಸೈಟು ಪಾಪ ಅವ್ರು ನೀಡಿದ್ದು, ಇವ್ರು ನೀಡಿದ್ದೇನಿಲ್ಲ. ಜಾಸ್ತಿ ಇರುತ್ತೆ, ಕಾಲಾವಕಾಶ ನಮಗಿಲ್ಲ, ಮಾತಾಡೋಕ್ಕಾಗಲ್ಲ. ನಮ್ಮ ಪ್ರಕಾಶ್ ಅವರು.